ಹಾಯ್ ಫ್ರೆಂಡ್ಸ್, ಗಾರ್ಡನ್ ಹಾಬಿಗೆ ಸ್ವಾಗತ. ಇವತ್ತು ನೋಡಿ, ಇದು ಯಾವ ಗಿಡ ನಿಮಗೆ ಗೊತ್ತಾಗ್ಬೋದಾ? ಇಲ್ಲಿ ನೋಡಿ, ಅದರದ ಹಣ್ಣನ್ನು ತೋರಿಸ್ತೇನೆ ನಾನು ನಿಮಗೆ. ಇಲ್ಲಿ ನೋಡಿ, ಇದಕ್ಕೆ ದಾರೆ ಹುಳಿ ಅಂತ ಹೇಳ್ತಾರೆ ನಮ್ಮಲ್ಲಿ. ಕರಮದ್ದಲಕಾಯಿ ಅಂತ ಕೆಲವು ಕಡೆ ಹೇಳ್ತಾರೆ, ಕಾಂಬ್ರಕಾಯಿ ಅಂತ ಹೇಳ್ತಾರೆ. ನಮ್ಮ ಕಡೆ ಈಗ ಮಳೆ ಜಾಸ್ತಿ ಆಗಿರೋದ್ರಿಂದ ನಾನು ನಿಮಗೆ ಈ ಗಿಡವನ್ನು ಯಾಕೆ ತೋರಿಸ್ತಿದ್ದೇನೆಂದರೆ, ನೋಡಿ ಇಲ್ಲಿ ನೋಡಿ, ಇದರ ಗಿಡದ ಹೂಗಳು ನೋಡಿ, ಪರ್ಪಲ್ ಮಿಕ್ಸ್ ಪಿಂಕ್, ತುಂಬ ಚೆನ್ನಾಗಿದೆ. ಇದೆಲ್ಲ ಹೂಗಳು, ಇದರಲ್ಲೆಲ್ಲ ಕಾಯಿ ಆಗ್ತದೆ ಇನ್ನು. ನೋಡಿ, ಈ ಗಿಡದ ಕಾಯಿಗಳನ್ನು ಬಾವಲಿಗಳು ತಿಂದು ಹಾಕಿದವೆ. ಇದು ದೊಡ್ಡ ಗಿಡ. ನಾನು ಇದರಿಂದ ಹಣ್ಣಾದದನ್ನು ಬೀಜ ಹಾಕಿ ಇನ್ನೊಂದು ಗಿಡ ಮಾಡಿದ್ದೇನೆ. ಆ ಬೀಜ ಹಾಕಿದ ಗಿಡ ಇದೆ ನೋಡಿ, ಇದರಲ್ಲಿ ಸಹ ಫ್ರೂಟ್ ಆಗಿದೆ. ಇದರಲ್ಲಿ ಹಣ್ಣಾದದ್ದು ತುಂಬ ಇತ್ತು, ಕೊಯ್ದಿದ್ದೇನೆ ನಾನು. ಅದನ್ನು ಏನು ಮಾಡ್ತೇನೆ ಮತ್ತು ಯಾವುದಕ್ಕೆಲ್ಲ ಇದರ ಉಪಯೋಗ ಅನ್ನೋದನ್ನು ನಮ್ಗೆ ಗೊತ್ತಿದ್ದ ಮಟ್ಟಿಗೆ ನಿಮಗೆ ತೋರಿಸ್ಬೇಕಂತಿದ್ದೇನೆ. ಈ ಎರಡು ಹಣ್ಣುಗಳು ತುಂಬ ಜಾಸ್ತಿ ಹಣ್ಣಾಗ್ಬಿಟ್ಟಿದೆ. ನಾನೀಗ ಇದನ್ನು ತಕ್ಕೊಳ್ತಾ ಇಲ್ಲ. ಇಲ್ಲಿ ಎರಡು ಹಣ್ಣಿದೆ ನೋಡಿ, ಇದು ಮಳೆಗಾಲಕ್ಕೆ ಸ್ವಲ್ಪ ಕಪ್ಪಾಗಿದೆ, ಮತ್ತೇನು ಹಾಳಾಗಲಿಲ್ಲ. ಇದನ್ನು ನಾವು ತಕೊಂಡು ಏನು ಮಾಡ್ತಾ ಇದ್ದೇವೆ ನೋಡೋಣ. ಇವಾಗ ಇದನ್ನು ಹೆಚ್ಚಬೇಕು. ಇದರಿಂದ ನಮಗೆ ಉಪ್ಪಿನಕಾಯಿ ಮತ್ತು ಸಾಂಬಾರು ಮತ್ತು ಸಾರು ಅಥವಾ ಇನ್ನು ಕೆಲವು ಔಷಧಿಗಳಿಗೆ ತುಂಬ ಉಪಯೋಗಿಸ್ತಾರೆ. ಇದನ್ನ ಹೆಚ್ಚಾಗಿ ಜನ ಸ್ಟಾರ್ ಫ್ರೂಟ್ಸ್ ಅಂತಲೇ ಫೈಂಡ್ ಔಟ್ ಮಾಡ್ತಾರೆ. ಇಲ್ಲಿ ಮಾತ್ರ ಲೋಕಲಲ್ಲಿ ನಮ್ಮದು ದಾರೆ ಹುಳಿ ಅಂತ ಹೇಳ್ತೇವೆ ನಾವು. ಇದನ್ನೀಗ ಒಂದು ಜಾಮ್ ಥರ ಮಾಡುವ, ಜಾಮ್ ಅಥವಾ ಹಲ್ವಾ. ಮೊದಲು ಇದನ್ನು ಸಣ್ಣದಾಗಿ ಹೆಚ್ಕೋಬೇಕು. ಮಧ್ಯದಲ್ಲಿ ಬೀಜ ಇರುತ್ತೆ, ಬೀಜ ತೆಗೆದು ಒಳಗಿನೊಂದು ತಿರುಳು ಇರ್ತದೆ ತುಂಬ ಚಿಕ್ಕದಾಗಿ, ಅದನ್ನು ಕೂಡ ತೆಗೆದು ತುಂಬ ಸಣ್ಣದಾಗಿ ಹೆಚ್ಕೊಳ್ಬೇಕು. ಇದಕ್ಕೆ ಸ್ಟಾರ್ ಫ್ರೂಟ್ ಅಂತ ಯಾಕೆ ಹೆಸರು ಬಂತು ಗೊತ್ತಿಲ್ಲ, ಆದರೆ ಕಟ್ ಮಾಡಿದಾಗ ಸೇಮ್ ಸ್ಟಾರ್ ಥರನೇ ಇರುತ್ತೆ ಇದು ನೋಡಲಿಕ್ಕೆ. ಈಗ ಈ ದಾರೆ ಹುಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಒಂದು ಬೌಲಲ್ಲಿ. ಇವಾಗ ಅದಕ್ಕೆ ಬೇರೆ ಎಂಥ ಸಾಮಗ್ರಿ ಹಾಕಬೇಕಂತ ಹೇಳ್ತೇನೆ. ಇದು 1 ಕಪ್ಪು ಸಕ್ಕರೆ. ಇದು ಸೇಮ್ ಒಂದೇ ಪ್ರಮಾಣದಲ್ಲಿ ಬೇಕಾದರೂ ಹಾಕ್ಬೋದು ಅಥವಾ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು. ನಿಮಗೆ ಎಷ್ಟು ಸಿಹಿ ಬೇಕಾಗ್ತದೆ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ ಇದು. ಆಮೇಲೆ 1 ಅಥವಾ 2 ಕಾಳು ಏಲಕ್ಕಿ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ತುಪ್ಪ. ರೆಸಿಪಿ ಮಾಡುವಾಗ ನಮಗೆ ಗೊತ್ತಾಗ್ತದೆ ಎಷ್ಟು ತುಪ್ಪ ಬೇಕು, ಅಷ್ಟು ಮಾತ್ರ ಹಾಕೊಂಡ್ರಾಯ್ತು. ಹಣ್ಣು ಬಿಡಿಸಿದಾಗ ಸಿಕ್ಕ ಬೀಜಗಳು, ಇದನ್ನು ನಾವು ಪುನಃ ಗಿಡ ಮಾಡಬಹುದು. ಅಂದರೆ ಇದರಲ್ಲಿ 1 ಅಥವಾ 1.5 ವರ್ಷಕ್ಕೆ ಹಣ್ಣಾಗ್ತದೆ. ಮೊದಲು ನಾವು ಈ ದಾರೆ ಹುಳಿ ಪೀಸ್ ಮತ್ತು ಸಕ್ಕರೆಯನ್ನು ಮಿಕ್ಸಿ ಮಾಡಿಕೊಳ್ಬೇಕು.
ಈಗ ನೋಡಿ, ದರೆ ಹುಳಿ ಪೀಸ್ ಹಾಕ್ಕೊಂಡೆ. ನಾನು ಇದಕ್ಕೆ ಸಕ್ಕರೆಯನ್ನು ಹಾಕ್ಕೊಳ್ತೇನೆ. ಒಂದು ಬೌಲು ಪೂರ ಹಾಕ್ಕೊಳ್ಬೋದು. ನಿಮ್ಗೆ ಎಲ್ಲಿಯಾದರೂ ಸಿಹಿ ಕಡಿಮೆ ಬೇಕಾದರೆ ಕಡಿಮೆ ಕೂಡ ಹಾಕ್ಬೋದು. ಹಾಗೆ ನಾನು ಫ್ಲೇವರ್ಗೋಸ್ಕರ 2 ಏಲಕ್ಕಿ ಕೂಡ ಹಾಕ್ತೇನೆ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಒಂದು ದಪ್ಪ ತಳದ ಪಾತ್ರೆ ಹಿಡ್ಕೊಂಡು ಸ್ಟವ್ ಮೇಲಿಟ್ಟು ಈ ಮಿಶ್ರಣವನ್ನು ಅದರೊಳಗೆ ಸುರಿಯುವ. ತುಂಬ ನೈಸಾಗಿ ಸಣ್ಣಾಗಬೇಕಂತಿಲ್ಲ, ಸ್ವಲ್ಪ ತರಿ ತರಿ ಇದ್ರೂ ನಡೀತದೆ. ಇವಾಗ ಸ್ಟವ್ ಆನ್ ಮಾಡಿ ನಿಧಾನಕ್ಕೆ ತಿರುಗಿಸ್ಬೇಕು ಇದನ್ನು. ಇದು ನೀರು ಆವಿ ಆಗ್ತಾ ಆಗ್ತಾ ಬರ್ತಿದ್ದ ಹಾಗೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಬೇಕಾಗುತ್ತದೆ ಇದಕ್ಕೆ. ಇದು ಚಿಕ್ಕ ಮಕ್ಕಳಲ್ಲಿರುವ ಕಫದ ಬಾಧೆಯನ್ನು ನಿವಾರಣೆ ಮಾಡ್ತದೆ. ಈ ಹಣ್ಣಿನ ರಸ ತೆಗೆದು ಅಷ್ಟೇ ಕಲ್ಲು ಸಕ್ಕರೆ ಅಥವಾ ಜೇನುತುಪ್ಪ ಸೇರಿಸಿ ಚಿಕ್ಕ ಮಕ್ಕಳಿಗೆ ಕೊಡ್ತಾರೆ, ಒಂದು 2 ವರ್ಷದವರೆಗಿನ ಮಕ್ಕಳಿಗೆ. ತುಂಬ ಚಿಕ್ಕ ಮಕ್ಕಳಿಗೆ ಬೇಡ. ಮತ್ತು ದೊಡ್ಡ ಮಕ್ಕಳಿಗೆ ಈ ಥರ ಲೇಹ ಕೂಡ ಮಾಡಿಕೊಡ್ಬೋದು. ಲೇಹ ಅಲ್ಲ, ಹಲ್ವಾ ಥರ ಮಾಡಿಕೊಡ್ಬಹುದು. ನಾವೇನು ಮಾರ್ಕೆಟಲ್ಲೆಲ್ಲ ಕಿಸಾನ್ ಮತ್ತು ಇನ್ನು ಯಾವುದೇ ಬೇರೆ ರೀತಿಯ ಜಾಮ್ಗಳೆಲ್ಲ ಸಿಗ್ತದಲ್ಲ, ಅದನ್ನೆಲ್ಲ ಅವಾಯ್ಡ್ ಮಾಡಿ ಈ ಥರದ ಜಾಮ್ ಎಲ್ಲ ಮಾಡಿ ಬ್ರೆಡ್ ಜೊತೆಗೆ ಮಕ್ಕಳಿಗೆ ಸವಾರಿ ಕೊಡ್ಬೋದು. ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು, ಮತ್ತು ಕಫ ಕೂಡ ನಿವಾರಣೆ ಮಾಡ್ತದೆ, ಮತ್ತು ರುಚಿ ಕೂಡ ತುಂಬ ಮಕ್ಕಳಿಗೆ ರುಚಿ ಆಗ್ತದೆ. ಒಂಥರ ಹುಳಿ ಮತ್ತು ಸಿಹಿ ರುಚಿ ಮಿಕ್ಸ್ ಇರ್ತದೆ ಇದರಲ್ಲಿ. ಹಾಗಂತ ತುಂಬ ತಿನ್ನಬಾರ್ದು, ತುಂಬ ತಿಂದರೆ ಇದು ಸ್ವಲ್ಪ ಹೀಟ್ ಆಗಿರ್ತದೆ ಅಲ್ಲ, ಹಾಗಾಗಿ ಈ ಮಳೆಗಾಲಕ್ಕೆಲ್ಲ ಒಳ್ಳೆಯದು. ಬೇಸಿಗೆಯಲ್ಲಿ ಇದರ ಸೇವನೆ ತುಂಬ ಬೇಡ. ಈಗ ಕುದೀತಾ ಬರ್ತಿದೆ ನೋಡಿ. ಈ ರೆಸಿಪಿ ಮಾಡಲಿಕ್ಕೆ ಸ್ವಲ್ಪ ತಾಳ್ಮೆ ಜಾಸ್ತಿ ಬೇಕಾಗ್ತದೆ. ತಳ ಬಿಡದೆ ತಿರುಗಿಸ್ತಾ ಇರಬೇಕಾಗ್ತದೆ ಸೌಟಲ್ಲಿ ಇದನ್ನು. ನೀರಿನ ಪಸೆ ಸ್ವಲ್ಪ ಕಡಿಮೆ ಆಗುವವರೆಗೆ, ಗಟ್ಟಿ ಆಗುವವರೆಗೆ ತಿರುಗಿಸ್ತಾ ಇರಬೇಕಾಗ್ತದೆ. ಮತ್ತು ಇದನ್ನು ಹುಡುಗಿಯರು ಕೂಡ ಇದರ ರಸವನ್ನು ತೆಗೆದು ಮುಖಕ್ಕೆಲ್ಲ ಹಚ್ಕೊಳ್ತಾರೆ ಕಡಲೆ ಹಿಟ್ಟು ಜೊತೆಗೆ. ಇದು ಬೇಸಿಗೆಯಲ್ಲಿ ಮುಖ ಎಲ್ಲ ಕಪ್ಪಾಗಿರ್ತದೆ ನೋಡಿ, ಅದಕ್ಕೆಲ್ಲ ಒಳ್ಳೆಯ ಮದ್ದು ಇದು. ಕಡಲೆ ಹಿಟ್ಟು ಜೊತೆಗೆ ಇದರ ರಸವನ್ನು ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚಿ ಮತ್ತೆ ಅರ್ಧ ಗಂಟೆ ಬಿಟ್ಟು ಮುಖ ತೊಳಿಬೇಕು.
ಇದಕ್ಕೆ ನೋಡಿ, ಯಾವುದೇ ಕಲರ್ ಹಾಕಲಿಲ್ಲ, ಯಾವುದೇ ರಾಸಾಯನಿಕ ಫ್ಲೇವರ್ ಕೂಡ ಇಲ್ಲ. ಏಲಕ್ಕಿ ಕೂಡ ಅಷ್ಟೇ, ಬೇಕಾದರೆ ಹಾಕ್ಕೊಳ್ಬೋದು, ಬೇಡಂದರೆ ಇದರಲ್ಲಿ ಒಂಥರ ಫ್ಲೇವರ್ ಇದೆ ಈ ಧಾರೆ ಹುಳಿಯಲ್ಲಿ. ನೋಡಿ, ಇವಾಗ ಗಟ್ಟಿ ಆಗ್ತಾ ಬರ್ತಿದೆ ಅಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಬೇಕಾಗ್ತದೆ. ಕೈ ಬಿಡದೆ ಮಗಚಬೇಕು ಮಾತ್ರ. ಇದು ಮಾತ್ರ ನಾವು ಹುಷಾರಲ್ಲಿ ಬಿಚ್ಚಬೇಕು, ಇಲ್ಲಾಂದರೆ ಕರಟಿ ಹೋಗ್ತದೆ. ನಾನೀಗ ಉಳಿದ ಎಲ್ಲ ತುಪ್ಪ ಕೂಡ ಹಾಕೊಂಡಿದ್ದೇನೆ ಇದಕ್ಕೆ. ತುಪ್ಪ ಸ್ವಲ್ಪ ಗಟ್ಟಿಯಾಗಿದೆ ತುಪ್ಪ. ನೋಡಿ, ಈಗ ಇದು ಆಗ್ತಾ ಬಂದಿದೆ. ಇನ್ನು ಸ್ವಲ್ಪ ಆದರೆ ಸಾಕು, ಇನ್ನೊಂದು 5 ನಿಮಿಷಕ್ಕೆ ಮುಗಿಯುತ್ತೆ. ಆದರೆ ಅದೇ ಯಾವಾಗಲೇ ಹೇಳಿದಾಗೆ ತಾಳ್ಮೆ ತುಂಬಾ ಬೇಕು. ನಿಧಾನ ಉರಿಯಲ್ಲಿ ಇದನ್ನು ತಿರುಗಿಸ್ಬೇಕಾಗ್ತದೆ, ತಳ ಹಿಡಿಯದ ಹಾಗೆ. ನೋಡಿ, ಪಾತ್ರೆ ಹೀಗೆ ತಳ ಬಿಟ್ಟು ಬಂದರೆ ಆಯಿತು. ತಳ ಬಿಟ್ಟು ಬರುತ್ತೆ ನೋಡಿ. ಈ ಥರ ಆದರೆ ಆಯಿತು, ಜಾಮ್ ರೆಡಿ ಆಯಿತು ಅಂತ ಲೆಕ್ಕ. ಇದು ತಣ್ಣದ ಮೇಲೆ ಗ್ಲಾಸಿನ ಜಾರಿಯೊಳಗೆ ಹಾಕಿಟ್ಟುಕೊಳ್ಳೋದು. ಫ್ರಿಜ್ಜಲ್ಲಿ ಬೇಕಾದರೂ ಇರ್ಬೋದು, ಹೊರಗೇನೂ ಇರ್ಬೋದು. ಫ್ರಿಜ್ಜಲ್ಲಾದರೆ ಸ್ವಲ್ಪ ತಂಪಾಗಿರ್ತದೆ ಅಂತ.